ಪ್ರತಿ ಮನೆಮನೆಗಳಲ್ಲಿ ವಿಜೃಂಭಣೆಯಿಂದ ನಡೆದ ವರಮಹಾಲಕ್ಷ್ಮಿ ಪೂಜೆ. ವರಮಹಾಲಕ್ಷ್ಮಿ ದೇವಿಯ ಮೂರ್ತಿಯನ್ನು ಮನೆಯಲ್ಲಿ ಪ್ರತಿಷ್ಠಾಪಿಸಿ ಮೂರ್ತಿಗೆ ಅರಿಶಿಣ, ಕುಂಕುಮ, ಹೂವು, ಪತ್ರೆ ಮತ್ತು ಅಕ್ಷತೆಯನ್ನು ಪೂಜಿಸಿ ಸಲ್ಲಿಸಿದ ಬಳಿಕ ಪೂಜಿಸಿದ ಹೆಣ್ಣು ಮಕ್ಕಳು ಆ ದಾರಗಳಿಗೆ ಹೂವನ್ನು ಕಟ್ಟಿ ಹಿರಿಯರಿಂದ ಕಂಕಣದಂತೆ ಬಲಗೈಗೆ ಕಟ್ಟಿಸಿಕೊಳ್ಳುವರು. ಹಾಗೆ ಕಟ್ಟಿಸಿಕೊಂಡ ನಂತರ ಆ ಹಿರಿಯರಿಗೆ ನಮಸ್ಕರಿಸಿ ದಕ್ಷಿಣೆಯೊಂದಿಗೆ ದಾನವನ್ನು ಕೊಡುವರು. ಶುಕ್ರವಾರ ದಿನದಂದು ವರಮಹಾಲಕ್ಷ್ಮಿಯ ಅಂಶವನ್ನು ಪೂಜಿಸುವುದು ಅಷ್ಟಲಕ್ಷ್ಮಿಯನ್ನು ಪೂಜಿಸುವುದಕ್ಕೆ ಸಮನಾಗಿರುತ್ತದೆ ಎಂದು ಹಲವರ ನಂಬಿಕೆ. ಸುಮಂಗಲಿಯರು ತಮ್ಮ ಯೋಗಕ್ಷೇಮಕ್ಕಾಗಿ ಮತ್ತು ತಮ್ಮ ಪತಿ ಮಕ್ಕಳ ಆರೋಗ್ಯ ಮತ್ತು ದೀರ್ಘಾಯುಷ್ಯವನ್ನು ಆಶೀರ್ವದಿಸುವಂತೆ ದೇವಿಯನ್ನು ಕೇಳುವ ಸಲುವಾಗಿ ಈ ವ್ರತವನ್ನು ಮಾಡುತ್ತಾರೆ. ವರಮಹಾಲಕ್ಷ್ಮಿಯ ಪೂಜಾ ದಿನದಂದು ಹಿರಿಯ ಜಾನಪದ ಕಲಾವಿದ ಚಂದ್ರಪ್ಪ ಟಿ ಮೆಣಸಿನಸರ ಇವರನ್ನು ಗೌರವಿಸಿ ಸನ್ಮಾನಿಸಲಾಯಿತು.
ವಿಷ್ಣು ಸಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಅಗಜಾನನ ಪದ್ಮಾರ್ಕಂ ಗಜಾನನಂ ಮಹರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತ ಮುಪಾಸ್ಮಹೇ. ವಂದಿಪೇ ನಿನಗೆ ಗಣನಾಥ, ವಂದಿಪೇ ನಿನಗೆ ಗಣನಾಥ, ಮೊದಲೊಂದಿಪೆ ನಿನಗೆ ಗಣನಾಥ. ಆದಿಯಲ್ಲಿ ನಿನ್ನ ಪಾದ ಪೂಜಿಸಿದ ಧರ್ಮರಾಯ, ಆದಿಯಲ್ಲಿ ನಿನ್ನ ಪಾದ ಪೂಜಿಸಿದ ಧರ್ಮರಾಯ, ಸಾಧಿಸಿದ ರಾಜ್ಯಗಳ ಗಣನಾಥ. ವಂದಿಪೆ ನಿನಗೆ ಗಣನಾಥ, ಮೊದಲೊಂದಿಪೆ ನಿನಗೆ ಗಣನಾಥ. ಹನಿ ತೊಡಿಸುವನು ಒಡಿಸುವನೋ ಹನಿ ತೊಡಿಸುವನೋ, ಬಂಗಾರದ ಚೆಲು ಬಿಸಿಲ ಕಿರೀಟದಿ, ಬಂಗಾರದ ಚೆಲು ಬಿಸಿಲ ಕಿರೀಟದಿ, ಮುಂದಿನ ಹಾಸದ ತೋರುವನು. ಮೂಡುವನು ರವಿ ಮೂಡುವನು, ಕತ್ತಲೊಡನೆ ಜಗಳಾಡುವನು. ಮೂಡುವನು ರವಿ ಮೂಡುವನು, ಕತ್ತಲೊಡನೆ ಜಗಳಾಡುವನು. ಮೂಡುವನು ರವಿ ಮೂಡುವನು, ಕತ್ತಲೊಡನೆ ಜಗಳಾಡುವನು. ಏರುವನೋ ರವಿ ಏರುವನೋ.
ಅನ್ನವು ತನ್ನಲ್ಲಿ ಇರುವ ತನಕ ಎಲ್ಲರೂ ತನ್ನವರೆನ್ನುವರು. ಅನ್ನವು ತನ್ನಲ್ಲಿ ತೀರಿದ ಮರುದಿನ ತನ್ನವರೆನ್ನುವರ್ಯಾರಿಲ್ಲ. ಅನ್ನವು ತನ್ನಲ್ಲಿರುವ ತನಕ ಎಲ್ಲರೂ ತನ್ನವರೆನ್ನುವರು. ಅನ್ನವು ತನ್ನಲ್ಲಿ ತೀರಿದ ಮರುದಿನ, ಅನ್ನವು ತನ್ನಲ್ಲಿ ತೀರಿದ ಮರುದಿನ ತನ್ನವರೆನ್ನುವರ್ಯಾರಿಲ್ಲ, ತನ್ನವರೆನ್ನುವರ್ಯಾರಿಲ್ಲ.